ಸೊ ಅದಾದಮೇಲೆ ನಾವು ಡಿಸೈಡ್, ಅಂದರೆ ನಾನು ಓಕೆ, ನಂಗೆ ಜಾಬ್ ಸಿಕ್ತು, ಬ್ಯಾಂಗ್ಳೂರ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. I think morning 7 o'clock ಬಿಟ್ಟರೆ ನಾನು ಬ್ಯಾಂಗ್ಳೂರಿಗೆ ರೀಚ್ ಆಗ್ತಿದ್ದೆ 10 ಓ ಕ್ಲಾಕ್, ಓಕೆನಾ? ಸೊ 10 ಓ ಕ್ಲಾಕ್ ಅಲ್ಲಿಗೆ ಹೋಗ್ಬಿಟ್ಟು ಮೆಟ್ರೋ ಕ್ಯಾಚ್ ಮಾಡ್ತಿದ್ದೆ ಕೆಂಗೇರಿ ಟು ಇಂದಿರಾನಗರ್ಗೆ. 10, 10:30, 11 ಆಗ್ತಿತ್ತು. ಓಕೆ, ಅಲ್ಲೇ 15 ಮಿನಿಟ್ಸ್ಗೆ ಒನ್ಸ್ ಮೆಟ್ರೋ ಇರ್ತಿತ್ತು. ಸೊ ಹೋದೆ. ಅದಾದಮೇಲೆ ನನ್ನ ಕೈಲಿ ಆಗಿದ್ದು 2 ಮಂತ್ಸ್ ಅಷ್ಟೇ ಆಫೀಸ್ಗೆ ಹೋಗೋಕ್ಕಾಗಿದ್ದು. ಆಮೇಲೆ ತುಂಬ ಟಾರ್ಚರ್ ಅನಿಸ್ಬಿಡ್ತು, because ನನ್ನ ಒಂದು ಏನು ಮ್ಯಾನೇಜರ್ ಇದ್ಲು, ತಿಕ್ಲು ಮ್ಯಾನೇಜರ್ ಅವಳು. ಅದಾದಮೇಲೆ ನೆಕ್ಸ್ಟು ಓಕೆ, 2 ಮಂತ್ಸ್ ಮಾಡಿದೆ. ಆಫ್ಟರ್ that one month ನಾನು ವರ್ಕ್ ಫ್ರಮ್ ಹೋಮ್ ಮಾಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ರು, ಬಟ್ ಜಾಸ್ತಿ ಕೊಡ್ತಾ ಇರಲಿಲ್ಲ. ನಾನು ಸುಳ್ಳು ಹೇಳ್ಬಿಟ್ಟು ವರ್ಕ್ ಫ್ರಮ್ ಹೋಮ್ ತೊಗೊಂಬಿಟ್ಟೆ. ನನಗೇನೋ ಇದು ಸ್ಪೈನಲ್ ಇಂಜುರಿ ಆಗಿದೆ, ಅದು ಇದು ಅಂತ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ವರ್ಕ್ ಫ್ರಮ್ ಹೋಮ್ ತೊಗೊಂಬಿಟ್ಟೆ. ಆ್ಯಕ್ಚುಲಿ ಅವಾಗ ಸ್ವಲ್ಪ ಏನೋ ಇಂಜುರಿ ಆಗಿತ್ತು ನನಗೆ. ಆವಾಗ ತೊಗೊಂಡ್ಮೇಲೆ ಒನ್ ಮಂತ್ ಅಷ್ಟೇ, ಆದರೂ ತುಂಬ ಟಾರ್ಚರ್ ಇರ್ತಿತ್ತು. ಏನಕ್ಕೆ ಅಂತಂದರೆ ಇವಾಗ morning once meeting, afternoon meeting, ಮತ್ತು ಈವ್ನಿಂಗ್ ಮೀಟಿಂಗು, ತ್ರೀ ಟೈಮ್ಸ್ ಮೀಟಿಂಗ್ ಹಾಕೋತಾ ಹೋಗ್ತಿದ್ಲು. ಮತ್ತು ಅದು ಬಂದು ಟಾರ್ಗೆಟ್ ಇತ್ತು, ಅಚೀವ್ ಮಾಡಲೇಬೇಕಿತ್ತು. ಆ್ಯಂಡ್ ನನ್ನ ಮಂತ್ಲಿ ಸ್ಯಾಲ್ರಿ ಬಂದು ಓನ್ಲಿ 15K. ಅದು ಏನಕ್ಕೂ ಸಾಲ್ತಿರಲಿಲ್ಲ ಮನೇಲಿ ಇದ್ದಿದ್ರು. ಅದಾದಮೇಲೆ ಅವಳು ನನಗೆ ತುಂಬ ಟಾರ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತು. ಸರಿ, ನನಗೆ ಯಾಕೋ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಹೋದೆ. ಒಂದು 3-4 ಮಂತ್ಸ್ ಏನೋ ನಾನು Delhivery.com ಅನ್ನೋ ಕಂಪನಿನಲ್ಲಿ ಕೆಲಸ ಮಾಡಿದ್ದು. ಅದಾದಮೇಲೆ ಓಕೆ, ನಾನು ಆ ಕೆಲಸನ ಬಿಟ್ಟೆ, because ನನಗೆ ಕಂಫರ್ಟಬಲ್ ಇರಲಿಲ್ಲ, ಟಾರ್ಗೆಟ್ ಇರ್ತಾಯಿತ್ತು ತುಂಬ, ಮತ್ತು ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಅಲ್ಲಿದ್ದಿದ್ದ ಮ್ಯಾನೇಜರ್ ಅಂತೂ ಮೆಂಟಲ್ ಮ್ಯಾನೇಜರು. ಸೊ ಅವಳ ನೇಮ್ ಎಲ್ಲ ತೊಗೊಳಲ್ಲ. ಸೊ ಆ ಥರ ಇದ್ದರು. ಮತ್ತು ನನ್ನ ಕೊಲೀಗ್ಸ್ ಕೂಡ ಇದ್ದರು ಕೆಲವೊಬ್ಬರು. ಸೊ ತುಂಬ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ಸೊ ಅದೊಂದು ಖುಷಿ ವಿಚಾರ, because ಅವಳೇನಂದರು, ಓಕೆ, ನೀನು ತಲೆ ಕೆಡಿಸ್ಕೋಬೇಡ, ಅವಳ್ದು ಇದ್ದಿದ್ದೇನೆ ಅಂತ ಎಲ್ಲ ಹೇಳ್ಬಿಟ್ಟು ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ರು. ಸೊ ಅದೊಂದು ಖುಷಿ ಆಗ್ತಿತ್ತು ನನಗೆ, ಆ ಥರ ಸಪೋರ್ಟ್ ಮಾಡೋ ಕೊಲೀಗ್ಸ್ ಸಿಕ್ಕಿದ್ರು ಅಂತ. ಅದಾದಮೇಲೆ ನೆಕ್ಸ್ಟು, ಸೊ ಅದಾದಮೇಲೆ ನನಗೆ ಯಾಕೋ ಜಾಬ್ ಬಿಡೋಣ ಅಂತ ಅನಿಸ್ಬಿಡ್ತು. ಓಕೆ, ಹಂಗೆ ಮಾಡ್ಕೊಂಡು ಮಾಡಿಕೊಂಡು ಒಂದು ಮಂತ್ ಸ್ಯಾಲ್ರಿ ಬಂತು ಅಂದರೆ ಆ ಮಂತ್ ಏನಿದೆ ಸ್ಯಾಲ್ರಿನ ಬೇಗ ಬೇಗ ಕಲೆಕ್ಟ್ ಮಾಡಿಕೊಂಡು, ಓಕೆ, ಕೆಲಸ ಬಿಡೋಣ ಅಂತ ಅಂದ್ಬಿಟ್ಟು ಫೈನಲಿ ನಾನು ಆ ಕೆಲಸ ಬಿಟ್ಟೆ. ಅದಾದಮೇಲೂ ತುಂಬ ಹಿಂಸೆ ಆಗ್ಬಿಡ್ತು. ಅಪ್ಪ, ನಾನು ಕೆಲಸ ಬಿಟ್ಬಿಟ್ಟೆ, ನೆಕ್ಸ್ಟು ರೆಂಟ್ಗೆ ಏನು ಮಾಡೋದು, ಮನೆ ರೆಂಟ್ ಏನು ಮಾಡೋದು ಅನ್ನೋದದು ತುಂಬ ತಲೆ ಕೆಟ್ಟಿತ್ತು. ಅದಾದಮೇಲೆ ನೆಕ್ಸ್ಟು ಮತ್ತೆ ಕೆಲಸ ನೋಡೋಣ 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 ಅಂತ ಹೇಳಿಬಿಟ್ಟು ತುಂಬ ಕಡೆ ಟ್ರೈ ಮಾಡಿದೆ ಅವಾಗೆಲ್ಲ, because Covid ಆಗಿತ್ತಾ ಆ ಟೈಮಲ್ಲಿ. ನಮ್ಮದು 2020ನಲ್ಲಿ ಡಿಗ್ರಿ ಕಂಪ್ಲೀಟ್ ಆಗಿದ್ದ, ಕೆಲಸ ಎಲ್ಲೂ ಇಲ್ಲ. ಯಾಕಂದರೆ ಇರೋ ಕೆಲಸನೇ ತೆಗ್ದು ಹಾಕ್ತಾಯಿದ್ರು ಇರೋ ಎಂಪ್ಲಾಯಿಗಳು. ಆ ಟೈಮಲ್ಲಿ, ಕೋವಿಡ್ ಟೈಮಲ್ಲಿ ಹೈರಿಂಗ್ಸೇ ಇರಲಿಲ್ಲ. ಆವಾಗಿನ ಕೆಲಸದಿಂದ ತೆಗೀತಾಯಿದ್ರು, ನಮಗೆಲ್ಲ ಹೈಯರ್ ಮಾಡ್ಕೋತಾರೆ. ಅವಾಗೆಲ್ಲ ತುಂಬ ಕಷ್ಟ ಆಯಿತು. ಅದಾದಮೇಲೆ ನನ್ನ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಮತ್ತೆ ಎಲ್ಲಿ ಕೆಲಸಕ್ಕೆ ಜಾಯ್ನ್ ಆದೆ, ಆಮೇಲೆ ಮುಂದೆ ಏನಾಯಿತು, ನಮ್ಮ ಮನೆ ಕತೆ ಏನಾಯಿತು ಅಂತ ಎಲ್ಲ ನಾನು ಶೇರ್ ಮಾಡ್ಕೊತೀನಿ. So thanks for watching.